ಸ್ನೇಹಿತರೆ ನಮಸ್ಕಾರ, Nija Jeevana ಕ್ಕೆ ಸ್ವಾಗತ. ಇವತ್ತು ನಾವು ಮತ್ತೊಂದು ಹೊಸ ವಿಶೇಷವಾದ ಫಾರೆಸ್ಟ್ ಅಲ್ಲಿ ಇದ್ದೀವಿ. ಇದು ಮಾವಿನ ಕೊಮ್ಮನಹಳ್ಳಿ ಫಾರೆಸ್ಟ್ ಅಂತ ಇಲ್ಲಿ ಮೇಲೆ ಹಾಕಿದ್ದಾರೆ ನೋಡಿ. ಇದು 439 ಎಕರೆ ಫಾರೆಸ್ಟ್ ಇದೆ. 439 40 ಎಕರೆ ಫಾರೆಸ್ಟ್ ಇದ್ರೂ ಎಲ್ಲೂ ಕೂಡ ಒಂದು ತೊಟ್ಟು ನೀರಿಲ್ಲ ಕಾಡು ಪ್ರಾಣಿಗಳಿಗೆ. ಸುತ್ತಮುತ್ತ ಇರುವಂತಹ ಈ ಸಣ್ಣ ಪುಟ್ಟ ರೈತರುಗಳು ಇರ್ತಾವಲ್ಲ, ಅಂಥವ್ರ ತೊಟ್ಟಿಗಳು ಅಥವಾ ತೋಟಕ್ಕೆ ಕಾಡು ಪ್ರಾಣಿಗಳು ಇಲ್ಲಿಂದ ಹೋಗ್ತವೆ. ಆವಾಗ ಅನಾಹುತ ಆದ್ರೂ ಕೂಡ ಫಾರೆಸ್ಟ್ನವರು ಪಾಪ ಅವರು ಏನು ಹೇಳಕ್ಕಾಗಲ್ಲ, ರೈತರು ಕೂಡ ಏನು ಹೇಳಕ್ಕಾಗಲ್ಲ. ಅಂತಹ ಪರಿಸ್ಥಿತಿ ಇರುವಂತಹ ಈ ಮಾವಿನ ಕೊಮ್ಮನಹಳ್ಳಿ ಫಾರೆಸ್ಟು ತುಂಬಾ ಸಮೃದ್ಧವಾಗಿದೆ. ಈಗ ನಾನು ಹಿಂದೆ ಕಾಣ್ತಾ ಇರೋ ಈ ಸ್ವಲ್ಪ ಎಕರೆ ಅಂದ್ರೆ 430 ಎಕರೆ ಚೇಂಜ್ ಇರೋ ಅಂತ ಸ್ವಲ್ಪ ಜಾಗದಲ್ಲಿ ನೀಲಗಿರಿ ಇದೆ. ಆದ್ರೆ ಈ ನೀಲಗಿರಿ ಇದ್ರೂ ಕೂಡ ಇದನ್ನ ಹೊರತುಪಡಿಸಿ ಈ ಫಾರೆಸ್ಟ್ ಅಲ್ಲಿ ಎಂತೆಂತಹ ಗಿಡ ಮರಗಳಿದೆ ಅಂತ ಅಂದ್ರೆ ಅದ್ಭುತವಾದ ಗಿಡ ಮರಗಳಿದೆ. ಯಾವ್ಯಾವ ರೀತಿ ಗಿಡ ಮರಗಳಿದೆ ಅಂತ ನಾನು ತೋರಿಸ್ತೀನಿ ಮುಂದೆ. ನಾನು ಈಗ ಆನ್ the way ಬರ್ಬೇಕಾದ್ರೆ ಸ್ವಲ್ಪ ಗಿಡ ಮರಗಳನ್ನ ನಾನು ನೋಡಿದೆ. ಆಲ, ಹಲಸು, ಬೇಲ, ಜೊತೆಗೆ ಮಾವು, ಬೂರ್ಗ ಕೂಡ ಇದೆ. ಬೂರ್ಗ ಅಂತ ಅನ್ನೋದು ತುಂಬಾ ವಿಶೇಷವಾದ ಅದು ಬೀಜಗಳನ್ನ ಕೂಡ ನೀವು ನೋಡ್ಬೋದು. ಇಂತಹ ತುಂಬಾ ವಿಶೇಷವಾದ ಫಾರೆಸ್ಟ್. ಇದರಲ್ಲಿ ಬಿದಿರು ಕಡಿಮೆ ಇದೆ, ಬೇರೆ ಬೇರೆ ಹಣ್ಣಿನ ಗಿಡಗಳು, ಸಸ್ಯಗಳು ತುಂಬಾ ಜಾಸ್ತಿ ಇದೆ. ಹೊಸ ಹೊಸ ಹಣ್ಣಿನ ಗಿಡಗಳನ್ನ ಹೋದ ವರ್ಷ ಈ ಫಾರೆಸ್ಟ್ ಅಲ್ಲಿ, ಮಾವಿನ ಕೊಮ್ಮನಹಳ್ಳಿ ಫಾರೆಸ್ಟ್ ಅಲ್ಲಿ ಹಾಕಿದಾರಂತೆ. ಅದನ್ನೆಲ್ಲ ಒಂದೊಂದಾಗಿ ಫಾರೆಸ್ಟ್ ಆಫೀಸರ್ ಆಗಿರ್ಬೋದು ಅಥವಾ ಫಾರೆಸ್ಟ್ ಗಾರ್ಡ್ ಆಗಿರ್ಬೋದು, ಫಾರೆಸ್ಟ್ ವಾಚರ್ ಆಗಿರ್ಬೋದು, ಅವ್ರ ಕಡೆಯಿಂದ ಒಂದೊಂದಾಗಿ ವಿಚಾರನ ತಿಳ್ಕೊಂಬರೋಣ. ಈ ಮಾವಿನ ಕೊಮ್ಮನಹಳ್ಳಿ ಫಾರೆಸ್ಟ್ಗೆ ನಾವು ಬಂದಿರುವಂತಹ ಮುಖ್ಯ ಉದ್ದೇಶ ಏನು ಅಂದ್ರೆ ಕಾಡು ಪ್ರಾಣಿಗಳಿಗೆ ನೀರನ್ನ ಒದಗಿಸುವಂತಹ ಯೋಜನೆ ನಾವು ಮಾಡ್ತಾ ಇದ್ದೀವಿ. ಇದು ಕೂಡ ಇದಕ್ ಮುಂಚೆ ಕೃಷ್ಣರಾಜಪುರ ಫಾರೆಸ್ಟ್ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಅಂದ್ರೆ ಸುಮಾರು ಒಂದ್ 3-4 ಕಿಲೋಮೀಟರ್ ದೂರದಲ್ಲಿರುವಂತಹ ಫಾರೆಸ್ಟು. ಇದ್ರಲ್ಲೂ ಕೂಡ ಜಿಂಕೆ, ಕರಡಿ, ಚಿರತೆ ಇಂತಹ ಅನೇಕ ಪ್ರಾಣಿಗಳಿದಾವಂತೆ. ತುಂಬಾ ರಿಸರ್ಚ್ ಮಾಡ್ತಾ ಇದ್ದೀನಿ ನಾನಂತೂ. ನೋಡೋಣ ಇನ್ನ ಯಾವ್ಯಾವ ರೀತಿ ಏನೇನು ಅನುಕೂಲ ಇದೆ ಈ ಫಾರೆಸ್ಟ್ ಅಲ್ಲಿ, ಅದನ್ನ ಎಲ್ಲ ಒಂದೊಂದಾಗಿ ತಿಳ್ಕೊಂಬರೋಣ. ಯಾಕೆಂದ್ರೆ ನಾನೊಬ್ನೇ ಬಂದಿರೋದು ಈ ಫಾರೆಸ್ಟ್ ಅಲ್ಲಿ ಚಿರತೆಗಳು ಇದಾವಂತೆ, ಗೊತ್ತಿಲ್ಲ. ಚಿರತೆಗಳು ಆದಷ್ಟು ಭಯ ಬೀಳ್ತವೆ, ಮನುಷ್ಯನ್ ಕಂಡ್ರೆ ಚಿರತೆಗಳು ಭಯ ಪಡ್ತವೆ. ಆದ್ರೂ ಕೂಡ ಎಲ್ಲೋ ನಾವು ಭಯ ಬೀಳೋವಂತಹ ಪ್ರಾಣಿಗಳಲ್ವಾ, ಆದ್ರಿಂದ ನನ್ಗೂ ಕೂಡ ಒಂದ್ ಸ್ವಲ್ಪ ಭಯ ಇದೆ. ನೋಡೋಣ ಮುಂದೆ. ಫಾರೆಸ್ಟ್ ವಾಚರು ಮತ್ತೆ ಫಾರೆಸ್ಟ್ ಗಾರ್ಡ್ ಇವರೆಲ್ಲ ಇದಾರಂತೆ. ನಾನು ಫೋನ್ ಮಾಡಿದ್ದೆ ಈಗ ತಾನೇ. ಅವರು ಅವ್ರ ಕಡೆಯಿಂದ ಈ ಫಾರೆಸ್ಟಿನ ವಿಶೇಷತೆ, ಇಲ್ಲಿ ನೂರಾರು ಬಗೆಯ ಪಕ್ಷಿಗಳಿದೆಯಂತೆ, ವಿಶೇಷವಾಗಿ ಲಕ್ಷಾಂತರ ಪ್ರಮಾಣದ ಗಿಳಿಗಳಿದಾವಂತೆ, ಅದ್ಭುತವಾದ ಫಾರೆಸ್ಟ್ ಅಂತ ಕೂಡ ಫಾರೆಸ್ಟ್ ವಾಚರ್ ಹೇಳಿದ್ರು. ಅವ್ರ ಕಡೆಯಿಂದ ಅದರ ಮಾಹಿತಿನ ನಾವು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಫಾರೆಸ್ಟ್ ಒಳಗಡೆ ಹೋಗೋದಕ್ಕಿಂತ ಮುಂಚೆ ರಾಯರ ಬಳಗದಿಂದ ಜೊತೆಗೆ Nija Jeevana ದ ಜೊತೆಗಿಂದ ಇಂತಹ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಇದರ ಬಗ್ಗೆ ಅಭಿಪ್ರಾಯಗಳನ್ನು ಕೂಡ ನೀವು ಶೇರ್ ಮಾಡಿ, ಜೊತೆಗೆ Like ಮಾಡಿ, ಹೊಸಬ್ರಾದ್ರೆ Subscribe ಮಾಡ್ಕೊಳ್ಳಿ, ನಿಮ್ಮ ನೆರೆಹೊರೆಯವರೊಂದಿಗೆ ಶೇರ್ ಮಾಡಿ. ಜೊತೆಗೆ ಇಂಥ ಸಣ್ಣ ಪುಟ್ಟ ಕಾಡುಗಳಲ್ಲಿ ನೀರಿಡ್ಲಿಕ್ಕೆ ಫಾರೆಸ್ಟ್ ಆಫೀಸರ್ ಇಂದ ಪರ್ಮಿಷನ್ ತಗೊಂಡು ಪ್ರಯತ್ನ ಮಾಡಿ ಅಂತ ಹೇಳ್ತಾ ಬನ್ನಿ ಫಾರೆಸ್ಟ್ ಒಳಗಡೆ ಹೋಗೋಣ.
ಇಲ್ಲೇ ಹತ್ರದಲ್ಲಿ ರೈಲು ಕೂಡ ಹೋಗುತ್ತೆ. ನೋಡಿ, ಆಲದ ಮರ ಎಷ್ಟು ಸೊಂಪಾಗಿ ಹಣ್ಣುಗಳನ್ನ ಬಿಟ್ಟಿದೆ ಅಂತ ಅಂದ್ರೆ ಇದರಲ್ಲಿ ಕೋಗಿಲೆ, ಕಾಗೆ, ಬೇರೆ ಬೇರೆ ಪಕ್ಷಿಗಳು, ನವಿಲುಗಳು, ಗುಬ್ಬಚ್ಚಿಗಳು, ಇಂತಹ ಅನೇಕ ಪಕ್ಷಿಗಳು ಇದ್ರಡೆ ಗಿಡ ಮರದಲ್ಲಿ ನೆಲೆ ಇವ್ರ್ಕೊಂಡು ಜೊತೆಗೆ ಹಣ್ಣುಗಳನ್ನ ತಿಂದು ಯಾವ ರೀತಿ ಉದುರಿಸಿದಾವೆ ಅಂತ ಅನ್ನೋದನ್ನ ನೀವು ನೋಡ್ಬೋದು. ದಾರಿಯುದ್ದಕ್ಕೂ ಬರೇ ಅದೇ ರೀತಿಯ ಹಕ್ಕಿ ಪಕ್ಷಿಗಳು ತಿಂದಿರೋದು, ಜೊತೆಗೆ ಹಿಕ್ಕೆ ಹಾಕಿರುವಂತ ಜಾಗನೇ ಇದೆಲ್ಲ ತುಂಬಾ ಇದೆ. ನೀವು ಎಷ್ಟು ಹಣ್ಣುಗಳನ್ನ ಉದುರಿಸಿದೆ, ಹಣ್ಣುಗಳನ್ನ ತಿಂದಿದೆ. ಈರಕ್ಕಿ ಅಂತ ಅಂತಾರೆ ಸ್ಪೆಷಲ್ ಆಗಿ, ಆ ಪಕ್ಷಿ ಕೂಡ ತುಂಬಾ ಈ ರೀತಿ ಹಣ್ಣುಗಳನ್ನ ತಿಂದಾಕುತ್ತೆ. ಸ್ನೇಹಿತರೆ, ಮಾವಿನ ಕೊಮ್ಮನಹಳ್ಳಿ ಫಾರೆಸ್ಟ್ ಇದು ನೆಲಮಂಗಲ ವಲಯಕ್ಕೆ ಬರ್ತದೆ. ನೋಡಿ, ಗಿಡಗಳು ಎಷ್ಟು ಸಮೃದ್ಧವಾಗಿ 2 ವರ್ಷದ ಹಿಂದೆ ಹಾಕಿರುವಂತಹ ಗಿಡಗಳು ಬೇಸಿಗೆಯಲ್ಲಿ ಕೂಡ ನಗ್ನಗ್ತಾ ಇದ್ದಾವೆ ಅನ್ನೋದು ಖುಷಿ ವಿಚಾರ. ಒಂದ್ ಕಡೆ ಬೂರ್ಗ, ಅರಳಿ, ನೇರಳೆ, ಆಲ, ಆಮೇಲೆ ಗೋಣಿ ಗಿಡ ಅಂತ, ಗೋಣಿ ಮರ ಅಂತ ಬರುತ್ತೆ ಅದು, ಹಲಸಿನ ಮರಗಳು, ಬೇವಿನ ಗಿಡಗಳು, ಜೊತೆಗೆ ಬೆಟ್ಟದ ನೆಲ್ಲಿ ತುಂಬಾ ವಿಶೇಷವಾದ ಔಷಧಿ ಸಸ್ಯ ಇದು. ಔಷಧಿ ಗಿಡ ಇದು, ಗಿಡ ಮುಂದೆ ಮರ ಆಗುತ್ತೆ. ಬೆಟ್ಟದ ನೆಲ್ಲಿ ಆಗಿರ್ಬೋದು, ಮತ್ತೆ ಸಣ್ಣ ಸಣ್ಣ ಹಣ್ಣಿನ ಗಿಡಗಳು, ಪ್ರಾಣಿಗಳಿಗೆ ಏನೇನ್ ಬೇಕೋ ಎಲ್ಲ ಅನುಕೂಲ ಈ ಫಾರೆಸ್ಟ್ ಅಲ್ಲಿ ಇದೆ ಅಂತ ಅನ್ನೋದು ತುಂಬಾ ಖುಷಿ ಆಗುತ್ತೆ. ಜೊತೆಗೆ ನೋಡಿ, ಇಂಥ ಮರಗಳು ತುಂಬಾ ಇದಾವೆ. ಇವು ನಾಯಿ ನೇರಳೆ ಅಂತ ಕರೀತಾರೆ. ಇದರಲ್ಲಿ ನೇರಳೆ ಹಣ್ಣುಗಳನ್ನ ಪಕ್ಷಿಗಳೆಲ್ಲ ತುಂಬಾ ಇಷ್ಟಪಟ್ಟು ತಿಂತವೆ. ಹಾಲದ ಗಿಡ ಎಷ್ಟು ಚೆನ್ನಾಗಿ ಬೆಳೆದಿದೆ. ಗೋಡಂಬಿ ಹಾಕಿದ್ದಾರೆ, ಗೋಡಂಬಿ, ಇದು ಗೋಡಂಬಿ ಜೊತೆಗೆ ಹಲಸಿನ ಗಿಡ ಹಾಕಿದ್ದಾರೆ. ಹಿಪ್ಪೆ ಗಿಡ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಹಿಪ್ಪೆ ಮರ ಅಂತ ಕರೀತಾರೆ. ಹಿಪ್ಪೆ ಮರ, ಹಿಪ್ಪೆ ಗಿಡ ಅಂತ ಎಲ್ಲ ಕರೀತಾರೆ. ಹಿಪ್ಪೆ ಗಿಡಗಳನ್ನೆಲ್ಲ ಹಾಕಿದ್ದಾರೆ. ಹಿಪ್ಪೆ ಹಣ್ಣಿನ ಕಾಲದಲ್ಲಿ ಘಮ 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 ಅಂತ ಇರುತ್ತೆ. ಅಂತಹ ಹಿಪ್ಪೆ ಗಿಡಗಳು ಕೂಡ ಹಾಕಿದ್ದಾರೆ. ಸ್ನೇಹಿತರೆ, ಈಗ ನೀವು ನೋಡ್ತಾ ಇರೋದು ಬೂರ್ಗದ ಮರಗಳ ಸಾಲು. ಬಿಸಿಲಿಗೆ ಆಪೋಸಿಟ್ ಆಗಿ ಹೋಗ್ತಾ ಇರೋದ್ರಿಂದ ಬ್ಲರ್ ಆಗಿ ಕಾಣ್ತಾ ಇರ್ಬೋದು ನಿಮಗೆ. ಬೂರ್ಗದ ಕಾಯೆಲ್ಲ ತೋರಿಸ್ತೀನಿ. ಇದನ್ನೆಲ್ಲ ನಾವು ಚಿಕ್ಕ ಹುಡುಗರಾಗೆ ತಿಂತಾ ಇದ್ವಿ. ನೋಡಿ, ಇಲ್ಲಿ ಬೂರ್ಗದ ಕಾಯಿ ಯಾವ ರೀತಿ ಇದೆ, ಹಸಿರು ಹಸಿರಾಗಿದೆ. ಇದ್ರೊಳಗಡೆ ಬೀಜ ಇರ್ತವೆ. ಆ ಬೀಜಗಳನ್ನ ನಾನೀಗ ತೋರಿಸ್ತೀನಿ. ನೋಡಿ, ಬೂರ್ಗದ ಬೀಜಗಳು ಇವೆಲ್ಲ. ಈ ಕಾಯಿನಲ್ಲಿ, ಈ ಕಾಯಿ ಒಣಗಿದ ಮೇಲೆ ಈ ರೀತಿ ಹತ್ತಿ ತರ ಇರುತ್ತೆ, ಸ್ಪಂಜ್ ತರ. ಇದರಲ್ಲಿ ಬೀಜ ಇರ್ತವೆ, ತುಂಬಾ ಹೆಲ್ತಿ. ಇದನ್ನ ಆಯುರ್ವೇದಿಕಲ್ಲಿ ಬಳಸ್ತಾರೆ, ತುಂಬಾ ಅನುಕೂಲ ಇದೆ ಇದರಿಂದ. ಆದ್ರೆ ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲ. ನೋಡಿ, ಈ ರೀತಿ ಇರ್ತವೆ ಬೂರ್ಗದ ಬೀಜ. ನಾನು ಇದನ್ನ ತಿಂದು ಕೂಡ ತೋರಿಸ್ತೀನಿ. <laughs> ನಮ್ಮ ಅರಣ್ಯ ರಕ್ಷಕರು ಹೇಳ್ತಾ ಇದ್ದಾರೆ ತಿಂದು ತೋರಿಸಿ ಸರ್ ಅಂತ ಹೇಳಿ. ನೋಡಿ, ತಿಂತೀನಿ ಇದನ್ನ. ಎಷ್ಟು ಚೆನ್ನಾಗಿರ್ತದೆ ಎಣ್ಣೆ ಬೀಜ ಅಂತ ಅಂದ್ರೆ, ಕಡಲೆ ಬೀಜ, ಬಾದಾಮಿ, ಪಿಸ್ತಾ ತಿಂತಾರಲ್ಲ ಆ ರೀತಿ ಇರ್ತವೆ. ಆದ್ರೆ ಕಪ್ಪಗಿರ್ತಾವೆ ಅಷ್ಟೇ, ಒಳಗಡೆ ವೈಟ್ಗೆ ಇರ್ತವೆ. ಮಾವಿನ ಕೊಮ್ಮನಹಳ್ಳಿ ಫಾರೆಸ್ಟಿಗೆ ಬಂದು ನನ್ಗೊಂದು ಅನುಕೂಲ, ಎಷ್ಟೋ ವರ್ಷ ಆಗೋಗಿತ್ತು ಬೂರ್ಗದ ಬೀಜ ತಿಂದು, ಈ ವರ್ಷ ತಿಂತಾ ಇದ್ದೀನಿ. ಎಲ್ಲನ ನಿಮಗೆ ಕಂಡ್ರೆ ತಿನ್ನಿ ಬೂರ್ಗದ ಬೀಜನ, ತುಂಬಾ ಆರೋಗ್ಯಕ್ಕೆ ಒಳ್ಳೇದು. ಆದ್ರೆ ಇದು ಕಪ್ಪಗಿರ್ತವೆ ಅಂತ ಯೋಚನೆ ಮಾಡಕ್ ಹೋಗ್ಬೇಡಿ.
ಎಷ್ಟೇ ಮಳೆ ಹುಯ್ದ್ರೂ ಇಂಥ ಕಾಡುಗಳಲ್ಲಿ ನೀರು ನಿಲ್ಲಲ್ಲ. ನಿಂತರೂ ಕೂಡ ಬೇಸಿಗೆಯಲ್ಲಿ ಎಲ್ಲ ಡ್ರೈ ಆಗೋದ್ರಿಂದ ಪಾಪ ಪ್ರಾಣಿಗಳಿಗೆ, ಕಾಡು ಪ್ರಾಣಿಗಳಿಗೆ ಸಿಗಲ್ಲ. ಮರಗಳೇ ಒಣಗೋಗೋ ಅಷ್ಟು ಬಿಸಿಲಲ್ಲಿ ಕಾಡು ಪ್ರಾಣಿಗಳಿಗೆ ನೀರೆಲ್ಲಿ ಸಿಗ್ತವೆ ಅಂತ ಅನ್ನೋದು ನಮ್ಮ ಮಾಹಿತಿ ನಿಮಗೆಲ್ಲ. ನೋಡಿ, ಇಲ್ಲೊಂದು ಹಳ್ಳ ಇದೆ, ಸಣ್ಣ ಹಳ್ಳ ಇಲ್ಲೇ ಮುಂದೆನೇ ಇದೆ. ಆದರೆ ಆ ಹಳ್ಳದಲ್ಲೂ ಹೋಗಿ ಮಳೆಗಾಲದಲ್ಲಿ ನೀರು ಹರಿತವೆ, ಆದರೆ ಬೇಸಿಗೆಯಲ್ಲಿ ನೀರೆಲ್ಲೂ ಇರಲ್ಲ. ಇದು ಈ ಮರದಿಂದ ಪಕ್ಕದಲ್ಲಿರೋದೆ, ಅಲ್ಲಿಗೆ ಹೋಗ್ಲಿಕ್ಕೆ ಆಗಲ್ಲ, ಪೊದೆ ಜಾಸ್ತಿ ಬೆಳೆದಿದೆ. ಈ ಮರದಿಂದ ಪಕ್ಕದಲ್ಲಿರೋದೇ ಹಳ್ಳ, ಏಕ ಹಳ್ಳ ಅಂತ ಇದು. ಇಲ್ಲಿ ಮಳೆಗಾಲದಲ್ಲಿ ನೀರು ಹರಿತವೆ, ಆದರೆ ಬೇಸಿಗೆಯಲ್ಲಿ ನೀರಿರಲ್ಲ. ಇದು ನಮ್ಮ ಎರಡನೇ ಫಾರೆಸ್ಟು. ನಾವು ಊರಿನ ಪ್ರಾಣಿಗಳಿಗೆ ಮತ್ತೆ ಮನುಷ್ಯರಿಗೆ ಎಲ್ಲಿ ಬೇಕಾದರೂ ನೀರು ದೊರೆಯುತ್ತೆ, ಅಲ್ಲಿ ಎಲ್ಲಿ ಬೇಕಾದರೂ ನೀರು ಕುಡ್ಕೊಂಡು ಮನುಷ್ಯ ಜೀವನ ಮಾಡ್ತಾನೆ. ನಾವು ಯಾಕೆ ಈ ಫಾರೆಸ್ಟ್ ಒಳಗೆ ಬಂದಿದ್ದೀವಿ, ಇದೇನಪ್ಪ ಸುತ್ತಮುತ್ತ ಕೆರೆ ಇದ್ದಂಗೆ ಅದೇ ಅಂತ ನೀವು ಯೋಚನೆ ಮಾಡ್ಬೋದು. ನೋಡಿ, ಇದು ಇಡೀ 400 ಎಕರೆಗಿಂತ ಜಾಸ್ತಿ ಇರುವಂಥ ಫಾರೆಸ್ಟಲ್ಲಿ ಮೇಯ್ನ್ ನೀರಿನ ಸೋರ್ಸು. ಇಲ್ಲಿ ನಮ್ಮ ಅರಣ್ಯ ರಕ್ಷಕರು ಇದ್ದಾರೆ, ಅವರು ತುಂಬ ಕಷ್ಟಪಡ್ತಾರೆ ಈ ಫಾರೆಸ್ಟಲ್ಲಿ. ಕಾಡು ಮೇಡು ಜೊತೆಗೆ ಕಾಡು ಪ್ರಾಣಿಗಳನ್ನ ಇತ್ತೀಚೆಗೆ ಒಡೆಯುವಂಥ ಜನಾಂಗ ಜಾಸ್ತಿ ಆಗಿದೆ. ಕಾಡಿನಿಂದ ಹೊರಗಡೆ ಬರುವಂಥ ಪ್ರಾಣಿಗಳನ್ನ ಬೇಟೆಯಾಡುವಂಥ ಜನಾಂಗನೂ ಜಾಸ್ತಿ ಆಗಿದೆ. ಜೊತೆಗೆ ಇತ್ತೀಚೆಗೆ ಬೆಂಗಳೂರಂತಹ ಮಹಾನಗರಗಳಲ್ಲೇನೆ ಎಷ್ಟೋ ಜನಕ್ಕೆ ಇತ್ತೀಚೆಗೆ ಒಂದು ಸುದ್ದಿ ಆಯಿತು, ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಮನೆಗೆ ಕೂಡ ನೀರಿಲ್ದಿದ್ದಂಗೆ ಆಗಿರುವಂಥ ಪರಿಸ್ಥಿತಿ, ಟ್ಯಾಂಕರಲ್ಲಿ ನೀರು ಓಡಿಸಿರುವಂಥ ಪರಿಸ್ಥಿತಿ ಇದೆ. ಅಂಥದ್ರಲ್ಲಿ ಕಾಡು ಪ್ರಾಣಿಗಳಿಗೆ ನೀರು ಸಿಗ್ತಾವ? ಮೊದಲಿಗೆ ನೀವು ಯೋಚನೆ ಮಾಡಬೇಕು. ಈಗ 400 ಎಕರೆಗಿಂತ ಜಾಸ್ತಿ ಫಾರೆಸ್ಟ್ ಇರುವಂತಹ ಈ ಫಾರೆಸ್ಟ್ ಅಲ್ಲಿ ಮೈನ್ ನೀರಿನ ಸೋರ್ಸು ಒಣಗೋಗಿದೆ, ಯಾವುದೇ ಪ್ರಾಣಿಗಳಿಗೆ ಇಲ್ಲಿ ನೀರು ಸಿಗಲ್ಲ. ಸ್ನೇಹಿತರೆ, ಮೂರ್ತಿ ಅಂತ ಅರಣ್ಯ ರಕ್ಷಕರಿದ್ದಾರೆ. ಸರ್, ಇನ್ನ ಈ ಕಡೆ ಬನ್ನಿ. ಕಂಪ್ಲೀಟ್ ಮಾವಿನ ಕೊಮ್ಮನಹಳ್ಳಿ ಅಂತ ಇದು ಫಾರೆಸ್ಟ್. ಇದ್ರ ಬಗ್ಗೆ ಎಲ್ಲಾ ಮಾಹಿತಿನ ನಾವು ಅವರಿಂದನೇ ತಿಳ್ಕೊಳ್ಳೋಣ. ಈ ಕಾಡು ಪ್ರಾಣಿಗಳಿಗೆ ನೀರು ಒದಗಿಸುವ ಯೋಜನೆ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಮಾಹಿತಿಯನ್ನ ಮೂರ್ತಿ ಅವರಿಂದ ತಿಳ್ಕೊಳ್ಳೋಣ. ಸರ್, ಇದು ಯಾವ ತಾಲೂಕಿಗೆ ಬರ್ತದೆ, ಯಾವ ಜಿಲ್ಲೆಗೆ ಬರ್ತದೆ?
ಸರ್, ಇದು ಬೆಂಗಳೂರು ಗ್ರಾಮಾಂತರ ನೆಲಮಂಗಲ ವಲಯ, ತ್ಯಾಮಗೊಂಡ್ಲು ಶಾಖೆ, ಮಾವಿನಕಮ್ಮನಹಳ್ಳಿ ಫಾರೆಸ್ಟ್ ಸರ್ ಇದು.
ಹಾಂ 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 ಎಷ್ಟು ಎಕರೆ ಇದೆ?
ಸರ್, ಒಂದು 438 ಎಕರೆ ಇದೆ.
438 ಎಕರೆ. 438 ಎಕರೆಗೆ ಎಲ್ಲೂ ನೀರಿನ ಸೆಳೆಯುವ.
ಇಲ್ಲ ಸರ್, ಮಳೆಗಾಲದಲ್ಲಿ ಸ್ವಲ್ಪ ಅಲ್ಲಿ ಇಲ್ಲಿ ಗುಂಡಿಗಳು ತುಂಬ್ಕೊಂತದೆ.
ಹಾಂ
ಇವಾಗ ಬೇಸಿಗೆ ಐತಲ್ಲ, ಫುಲ್ ಎಲ್ಲ ಖಾಲಿ ಆಗಿದೆ
ಹಾಂ. ಇದು ಯಾವ ಕೆರೆ ಇದು?
ಸರ್. ಇದು ಗಿರಿಯಪ್ಪನ ಕಟ್ಟೆ ಅಂತ ಇದು, ಅದು ಹಳೆ ಅವತ್ತಿನಿಂದನೂ ಐತೆ
ಹಾಂ, ಅವತ್ತಿಂದನೂ ಇದೆ. ಆದರೆ ನೀರು ಎಷ್ಟು ವರ್ಷದಿಂದ ಇದು ಹಿಂಗೆ ಹೋಗ್ತಾ ಇದೆ ನೀರು?
ಸರ್. ಇದು ಸುಮಾರು ದಿವಸದಿಂದ ಬೇಸಿಗೆ ಬಂದರೆ ಇರಲ್ಲ, ಮಳೆಗಾಲದಲ್ಲಿ ಇರ್ತದೆ.
ಮಳೆಗಾಲದಲ್ಲಿ ಇರುತ್ತೆ. ಜೊತೆಗೆ ಇದು ಒಂದು ಇದು ಊರಿನ ಪಕ್ಕದಾಗಿರೋದ್ರಿಂದ ದನಗಳೆಲ್ಲ ಬರ್ತವೆ ಇಲ್ಲೆಲ್ಲ.
ಹೌದು ಸರ್, ಹ್ಞೂ ಸರ್, ದನಗಳು ಜಾಸ್ತಿ ಬರೋದು.
ದನಗಳು ಜಾಸ್ತಿ.
ಮತ್ತೆ ಯಾವ್ಯಾವ ರೀತಿ ಪ್ರಾಣಿಗಳಿದೆ ಈ ಕಾಡಲ್ಲಿ?
ಸರ್, ಇಲ್ಲಿ ಪ್ರಾಣಿಗಿನ್ನ ಪಕ್ಷಿಗಳು ಜಾಸ್ತಿ ಇದ್ದಾವೆ.
ಹಾ ಹಾ ಯಾವ್ಯಾವ ರೀತಿ ಪಕ್ಷಿಗಳಿದಾವೆ?
ಸರ್, ನವಿಲು, ಆಮೇಲೆ ಗುಬ್ಬಚ್ಚಿಗಳು, ಆಮೇಲೆ ಒಂಥರ ಬ್ಲ್ಯಾಕ್ ಕಲರ್ ಬರ್ತಾವಲ್ಲ ಅವು, ಗೋಜನಕ್ಕಿ, ಆಮೇಲೆ ಗೀಜ್ಗ, ಆಮೇಲೆ ಗಿಳಿಗಳು ಸಿಕ್ಕಾಪಟ್ಟೆ ಇದೆ, ಸಿಕ್ಕಾಪಟ್ಟೆ ಗಿಳಿ ಐತೆ.
ಹಾ. ಹ್ಮ್. ಹಾ ಹಾ ಗೌಜನಕ್ಕಿ, ನವಿಲು ಇವೆಲ್ಲ ಬೇಜಾನವೆ. ಹಾ. ಗಿಳಿಗಳು ಜಾಸ್ತಿ ಇದಾವೆ ಅಂತ ಕೇಳ್ಪಟ್ಟೆ. ಹಾ. ಗಿಳಿಗಳು ಇಲ್ಲಿ ತಂಗ್ಲಿಕ್ಕೆ ಏನ್ ಕಾರಣ?
ಸರ್.
ಇಲ್ಲಿ ಉಳ್ಕೊಂಡ್ಲಿಕ್ಕೆ ಏನ್ ಕಾರಣ?
ಗಿಳಿಗಳು ಜಾಸ್ತಿ ಮರಗಳು ಇದಾವಲ್ಲ, ಗೂಡು ಕಟ್ಕೊಂಡಿರೋದಕ್ಕೇನು ಪ್ರಾಬ್ಲಮ್ಮು.
ಹಾ. ಹಾ ಹಾ. ಅನುಕೂಲ ಆಗಿದೆ ಗೂಡು ಕಟ್ಲಿಕ್ಕೆಲ್ಲ.
ಹಾಂ, ಆಮೇಲೆ ಇದ್ರ ಸುತ್ತಲೂ, ಈ ಫಾರೆಸ್ಟ್ ಸುತ್ತಲೂ ಜಾಸ್ತಿ ಶಬ್ದ ಇಲ್ಲ, ನಿಶ್ಶಬ್ದವಾಗಿದೆ.
ಹಾ ಹಾ ಹಾ.
ಅದರಿಂದ ಬರ್ತವೆ ಅಂತ ನಮ್ಗೆ ಅನಿಸ್ತದೆ.
ಸುತ್ತಮುತ್ತ ಯಾವ್ದು ರೋಡ್ಗಳು ಇವ್ಯಾವು ಇಲ್ಲ, ಅದಕ್ಕೋಸ್ಕರ
ಸುತ್ತಮುತ್ತ ಅಂಥ ರೋಡ್ಗಳು ಏನು ಮೇನ್ ರೋಡ್ಗಳು ಏನಿಲ್ಲ
ಇಲ್ಲ. ಸ್ನೇಹಿತರೆ, ಈ ಫಾರೆಸ್ಟ್ ಅಲ್ಲಿ ಒಳಗಡೆ ಓಡಾಡದೆ ಎಲ್ಲ ಈಗ ಬೇಸಿಗೆ ಆಗಿರೋದ್ರಿಂದ ನಾನು ಮಲೆನಾಡ್ಗೆ ಹೋದ್ರೆ ಯಾವ ರೀತಿ ವಾತಾವರಣ ಇರುತ್ತೆ ಅದೇ ರೀತಿ ಬೇಸಿಗೆಯಲ್ಲಿ ಮಲೆನಾಡಲ್ಲಿದ್ದಂಥ ವಾತಾವರಣನೇ ಇಲ್ಲೂ ಕೂಡ ಇದೆ. ಊರಿಂದ ಹೊರಗಡೆ ಬಂದ್ನಲ್ಲ, ಊರಿಂದ ಹೊರಗಡೆ ಬಂದ್ರೆ 35ರಿಂದ 40 ಡಿಗ್ರಿ ಟೆಂಪ್ರೇಚರ್ ಇರುತ್ತೆ. ಆದ್ರೆ ಇಲ್ಲಿಗೆ ಬಂದ್ರೆ 28ರಿಂದ 30 ಡಿಗ್ರಿ ಟೆಂಪ್ರೇಚರ್, ಅಂದ್ರೆ 5 ಡಿಗ್ರಿ ಟೆಂಪ್ರೇಚರ್ ಇಲ್ಲಿ ಕಡಿಮೆ. ರೋಡಲ್ಲಿ ಹೋಗ್ತಾ ಇದ್ರೆ ಭಯಂಕರ ಬಿಸಿ ವಾತಾವರಣ ಸಿಗುತ್ತೆ. ಆದ್ರೆ ಇಲ್ಲಿ ತಂಪಾದ ವಾತಾವರಣ ಇದೆ. ಇಂತಹ ವಾತಾವರಣದಲ್ಲಿ ಅನೇಕ ಪಕ್ಷಿ ಅಂದ್ರೆ ಜಾಸ್ತಿ ಬರ್ಡ್ಸ್ ಫ್ಯಾಮಿಲಿನೇ ಈ ಎಲ್ಲ ವಾತಾವರಣದಲ್ಲಿ ತುಂಬಾ ಜಾಸ್ತಿ ಇರೋದು. ಜೊತೆಗೆ ಇದು ಇನ್ನೊಬ್ರು ನಮ್ಮ ಅರಣ್ಯ ರಕ್ಷಕರು ಹೇಳ್ತಾ ಇದ್ರು, ಇದು ಒಂಥರ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಅಂತ ಹೇಳ್ತಾರಲ್ಲ, ಆ ರೀತಿ ತುಂಬಾ ಚೆನ್ನಾಗಿದೆ ವಾತಾವರಣ ಅಂತ ಕೂಡ ಹೇಳಿದ್ರು. ಇದಕ್ಕೆ ಆಗಾಗ ಕರಡಿ ಕೂಡ ಭೇಟಿ ನೀಡುತ್ತೆ, ಜೊತೆಗೆ ಜಿಂಕೆಗಳು ಭೇಟಿ ನೀಡ್ತವೆ ಅಂತ ಹೇಳಿದ್ರು. ಬೇರೆ ಇನ್ಯಾವ ಪ್ರಾಣಿಗಳು?
ಸರ್. ಕಾಡಂದಿ ಐತೆ.
ಹಾ.
ಒಂದು ದಿನ ನಾನು ಕರಡಿ ನೋಡಿದೆ.
ಕರಡಿ. ಹಾ.
ಹಾಂ,
ಕರಡಿ ಬಿಟ್ರೆ ಬೇರೆ ಪ್ರಾಣಿಗಳು?
ಬೇರೆ ಇನ್ನೇನು ಇಲ್ಲ ಸರ್. ಅಂತ ನರಿ ಇದ್ದಾವೆ, ನರಿ ಇದ್ದಾವೆ.
ನರಿ, ತೋಳ ಅವೆಲ್ಲ ಕಾಮನ್ ಆಗಿದ್ದೇ ಇರ್ತವೆ. ನರಿಗಳು ನೋಡ್ಲಿಕ್ಕೆ ಸಿಗ್ತಾ ಕಾಣ್ತವ? ನೋಡಿದೀಯ ನರಿ?
ನಾನು ನೋಡಿದ್ದೀನಿ ಬೇಜಾನು. ವಾರಕ್ಕೆ ಒಂದು 2 ದಿನ 3 ದಿನ ಎಲ್ಲ ನೋಡ್ತಾ ಇರ್ತೀನಿ.
ನೋಡಿ.
ಹ್ಞೂ.
ಸ್ನೇಹಿತರೆ, ಕೇಳಿದ್ರಲ್ಲ, ಈ ಫಾರೆಸ್ಟಿನ ಇನ್ನೂ ಸ್ವಲ್ಪ ರಿಸರ್ಚ್ ಮಾಡಬೇಕಾಗಿದೆ. ಇದನ್ನೆಲ್ಲ ನೋಡಿ ಎಲ್ಲಿ ಕಟ್ಟೆ ಅಥವಾ ತೊಟ್ಟಿ ನಿರ್ಮಾಣ ಮಾಡಬೇಕು, ಎಲ್ಲಿ ಪ್ರಾಣಿಗಳು ಜಾಸ್ತಿ ಬರ್ತವೆ, ಎಲ್ಲಿ ಪಕ್ಷಿಗಳು ಜಾಸ್ತಿ ಬರ್ತವೆ ಅಂತ ಕಡೆ ನಾವು ತೊಟ್ಟಿ ನಿರ್ಮಾಣ ಮಾಡಬೇಕು. ಅದನ್ನ ಇವ್ರ ಕಡೆಯಿಂದನೇ ಹೋಗಿ ನೋಡ್ಕೊಂಡು ಒಂದ್ಸಾರಿ ಅಧ್ಯಯನ ಮಾಡೋಣ. ಬನ್ನಿ ಬನ್ನಿ ಸ್ನೇಹಿತರೆ. ಮಾವಿನ ಕೊಮ್ಮನಹಳ್ಳಿ ಫಾರೆಸ್ಟ್ ಅಲ್ಲಿರುವಂತಹ ವಿಶೇಷವಾದ ಗಿಡ, ಈ ಜಾಸ್ತಿ ಬಯಲುಗಾಡಲ್ಲಿ ಬೆಳೆಯುವಂತಹ ವಿಶೇಷವಾದ ಗಿಡ. ಇತ್ತೀಚೆಗೆ ಇದನ್ನ ರೈತರು ಕೂಡ ತಮ್ಮ ಹೊಲದಲ್ಲಿ ಬೆಳೀತಾ ಇದ್ದಾರೆ. ಇದು ಬೇಲ್ದಣ್ಣು ಅಂತ ನೋಡಿರ್ತೀರಿ. ಇದರಲ್ಲಿ ಪಾನ್ಕ ಮತ್ತೆ ಹಂಗೆ ತಿಂತಾರೆ ಎಷ್ಟೋ ಜನ, ಬೆಲ್ಲ ಎಲ್ಲ ಹಾಕೊಂಡು ಹಂಗೆ ತಿಂತಾರೆ. ಇದು ಕಾಡು ಪ್ರಾಣಿಗಳಿಗೆ, ಎಸ್ಪೆಷಲಿ ಕಾಡು ಹಂದಿಗೆ ತುಂಬಾ ಇಷ್ಟ ಅಂತೆ ಇದು. ನಮ್ಮ ಫಾರೆಸ್ಟ್ ವಾಚರ್ ಹೇಳ್ತಾ ಇದ್ರು, ತುಂಬಾ ಇಷ್ಟ ಇದು, ತುಂಬಾ ಇಷ್ಟಪಟ್ಟು ಕಡ್ದು ತಿಂತದೆ ಕಾಡಂದಿ ಅಂತ. ಅದ್ರ ಜೊತೆಗೆ ಇಲ್ಲಿ ಸುತ್ತಮುತ್ತ ಜಾಸ್ತಿ ಹುಣಸೆ ಮರಗಳಿದಾವೆ, ಕೋತಿಗಳು ಮತ್ತೆ ಬೇರೆ ಬೇರೆ ಅಳಿಲ್ಗಳು ಇಂಥವೆಲ್ಲ ತಿನ್ನೋದು ಜಾಸ್ತಿ. ತುಂಬಾ ಚೆನ್ನಾಗಿದೆ ಫಾರೆಸ್ಟು. ನೋಡಿ, ಪೊದೆಗಳು ಎಷ್ಟಿದೆ ಅಂತ ಅಂದ್ರೆ ಕಾಡಂದಿಗಳಿಗಂತೂ ತುಂಬಾ ಅನುಕೂಲವಾಗಿರುವಂತಹ, ಕಾಡು ಪ್ರಾಣಿಗಳಿಗೆಲ್ಲ ಅಷ್ಟೇ ತುಂಬಾ ಅನುಕೂಲವಾಗಿರುವಂತಹ ಜಾಗ ಇದು ಮಾವಿನಕೊಮ್ಮನಹಳ್ಳಿ ಫಾರೆಸ್ಟು.
ಮಾವಿನಕೊಮ್ಮನಹಳ್ಳಿ ಫಾರೆಸ್ಟ್ ಅಲ್ಲಿ ಬೇವು, ಹುಣಸೆ, ಬೇಲ, ಜೊತೆಗೆ ಸಣ್ಣ ಪುಟ್ಟ ಇತ್ತೀಚೆಗೆ ಓಣಿರುವಂತಹ ಮರಗಳು ತುಂಬಾ ಇದ್ದಾವೆ.
ನೋಡಿ ಸರ್, ಫೈರ್ ಲೈನ್.
ಇತ್ತೀಚೆಗೆ ಈ ಕಾಡಲ್ಲಿ ಬೂರ್ಗದ ಮರ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಏಕ ಲೈನ್ ಆಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮಾವಿನಕೊಮ್ಮನಹಳ್ಳಿ ಫಾರೆಸ್ಟ್ ಒಳಗಡೆ. ಪೂರ್ತಿ ಸಣ್ಣ ಪುಟ್ಟ ಗಿಡಗಳು, ನೀವು ಎಷ್ಟು ದೂರನ ಹೋಗಿ ಅಷ್ಟು ದೂರಕ್ಕೂ ಸಣ್ಣ ಪುಟ್ಟ ಗಿಡಗಳನ್ನೆಲ್ಲ ಹಾಕಿದ್ದಾರೆ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಫಾರೆಸ್ಟ್ ಒಳಗಡೆ ಸುಟ್ಟಾಕಿರುವಂತಹ ಜಾಗಗಳು, ಅನೇಕ ಜಾಗಗಳನ್ನ ನಾನು ತೋರಿಸಿದ್ದೆ. ಅದಕ್ಕೆ ಬೇರೆ ಕಾರಣ ಇದೆ, ಫೈರ್ ಲೈನ್ ಅಂತ ಕೂಡ ಕರೀತಾರೆ ಅದಕ್ಕೆ. ಅದ್ರ ಉದ್ದೇಶ ತುಂಬಾ ಒಳ್ಳೆ ಉದ್ದೇಶ. ಕಾಡು ಯಾವ ರೀತಿ ಕಾಡನ್ನ ಸಂರಕ್ಷಣೆ ಮಾಡಬೇಕು ಬೇಸಿಗೆಯಲ್ಲಿ, ಅಂತಹ ಕಾರಣಗಳಿಗೋಸ್ಕರ ಈ ಫೈರ್ ಲೈನ್ ಅನ್ನ ಮಾಡಿರ್ತಾರೆ. ಅದನ್ನ ಎಲ್ಲಿ ಮಾಡ್ತಾರೆ, ಕಾಡಲ್ಲಿ ಯಾವ್ಯಾವ ರೀತಿ ಮಾಡ್ತಾರೆ, ಅದರಿಂದ ಏನೇನು ಅನುಕೂಲ ಸಿಗ್ತವೆ ಅಂತ ಅನ್ನೋದು ನಮ್ಮ ಫಾರೆಸ್ಟ್ ವಾಚರ್ ಇಂದ ತಿಳ್ಕೊಳ್ಳೋಣ.
ಇದು ಫೈರ್ ಲೈನ್ ಅಂತ ನಾವು ಅರಣ್ಯ ಪ್ರದೇಶದ ಅಂಚುಗಳಲ್ಲಿ, ಅಂದ್ರೆ ಹೊರಗಿನ ಬೆಂಕಿ ಅಥವಾ ಯಾವುದೇ ತರದ ರೈತರ ಜಮೀನುಗಳಲ್ಲಿ ಅಥವಾ ಫಾರೆಸ್ಟ್ ಅಂಚಿನಲ್ಲಿ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಬೆಂಕಿ ಆದಾಗ ಆ ಬೆಂಕಿ ನಮ್ಮ ಫಾರೆಸ್ಟ್ ಒಳಗಡೆ ಎಂಟ್ರಿ ಆಗ್ತಕ್ಕಂಥ ತಡೆಯೋದಿಕ್ಕೆ ಒಂದು ಫೈರ್ ಲೈನ್ ಅಂತ ಮಾಡ್ತೀವಿ. ಫೈರ್ ಲೈನ್ ಅಂದ್ರೆ ಯಾವುದೇ ತರದ್ದು ಬೆಂಕಿ ಒಳಗೆ ಬರಬಾರ್ದು, ಅದರದ ಭಾಗಗಳ ಅಂಚಿನ ಭಾಗಗಳನ್ನ ಸುಡ್ತಕ್ಕಂಥ ಸ್ಥಳಗಳು, ಈ ರೀತಿ ಮಾಡ್ತಕ್ಕಂಥ ಕೆಲಸ ಇದು ಅಂಚಿನ ಪ್ರದೇಶದಲ್ಲಿದೆ. ಈ ಭಾಗದಲ್ಲಿ ಅಂಚಿನ ಪ್ರದೇಶದಲ್ಲಿ ನಾವು ಸುಡ್ತಾ ಹೋದಾಗ ನಮ್ದು ಯಾವುದೇ ಬೆಂಕಿ ಕೂಡ ಒಳಗೆ ಬರೋದೇ ಇಲ್ಲ, ಸಾಧ್ಯವೇ ಇಲ್ಲ. ಯಾಕಂದ್ರೆ ಆ ಲೈನು ಈ ಸುಟ್ಟಿರೋದ್ರಿಂದ ಅದಕ್ಕೆ ಯಾವುದೇ ತರದ ವಸ್ತು ಸಿಗಲ್ಲ, ಉರಿಯೋ ಅಂತ ವಸ್ತು ಸಿಗದೇ ಇರೋದ್ರಿಂದ ಬೆಂಕಿ ಒಳಗಡೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ಆ ಜಾಗ ಪ್ರೊಡಕ್ಷನ್ ಏರಿಯಾದಲ್ಲಿ ಇರ್ತದೆ. ಈ ಜಾಗನ ನಾವು ಸುಡ್ತಾ ಹೋದಾಗ ಇಲ್ಲಿ ಬೆಂಕಿ ಮೂವ್ ಆಗೋದಕ್ಕೆ ಸಾಧ್ಯನೇ ಇರಲ್ಲ. ಅಥವಾ ಮಾನವ ಒಂದು ಹಸ್ತಕ್ಷೇಪದಿಂದ ಬೀಳ್ತಕ್ಕಂಥ ಬೆಂಕಿ ಯಾವುದೂ ಕೂಡ ಇದರಲ್ಲಿ ಒಳಗಡೆ ಬರೋದಿಲ್ಲ.
ಯಾರಾದ್ರೂ
ಒಂದು 3 ಮೀಟರ್ ಅಂತರದಲ್ಲಿ ನಾವು ಈ ಲೈನನ್ನ ಮಾಡ್ತೀವಿ. 3 ಮೀಟರ್ ಅಂದ್ರೆ ಸುಮಾರು ನಮಗೆ ಬಾರ್ಡ್ರ್ ಇದು ಫಾರೆಸ್ಟ್ ಬಾರ್ಡ್ರ್ ಏನು ಏರಿಯಾಗಳಿರ್ತವೋ ಅಲ್ಲಿವರೆಗೂ ಕೂಡ ಇದೇ ತರ ಲೈನ್ ಕಂಟಿನ್ಯೂ ಇರುತ್ತೆ. ಈ ಲೈನ್ಗಳನ್ನ ನಾವು ಸುಮಾರು ರೈತರ ಜಮೀನುಗಳು ಬಾರ್ಡರ್ಗಳ ಏರಿಯಾಗಳಲ್ಲಿ ಅಥವಾ ಇತರೆ ಎಕ್ಸ್ಟ್ರಾ ಸೆಕ್ಟರ್ ಏರಿಯಾಗಳಲ್ಲಿ ಈ ತರದ ಲೈನ್ಗಳನ್ನ ಮಾಡ್ತೀವಿ. ಈ ತರ ಮಾಡೋದ್ರಿಂದ ಏನು ಉಪಯೋಗ? ಹೊರಗಿನ ಬೆಂಕಿ ಯಾವುದೇ ಕಾರಣಕ್ಕೂ ನಮ್ಮ ಫಾರೆಸ್ಟ್ ಎಂಟ್ರಿ ಆಗಲ್ಲ, ಅಥವಾ ಹೊರಗಿನ ಭಾಗದಿಂದ ಆಗ್ತಕ್ಕಂಥ ಬೆಂಕಿಯ ಹಾನಿಗಳನ್ನ ತಡೆಯೋದಿಕ್ಕೆ ಈ ರೀತಿಯ ಲೈನ್ಗಳನ್ನ ಸ್ಟಾರ್ಟ್ ಮಾಡ್ತೀವಿ. ಈ ಲೈನ್ಗಳನ್ನ ನಾವು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಆ ಟೈಮಲ್ಲಿ ಮತ್ತೆ ಈವ್ನಿಂಗ್ ಟೈಮ್ಗಳಲ್ಲಿ ಈ ತರದ ಲೈನ್ಗಳನ್ನ ನಾವು ಪ್ರಾರಂಭ ಮಾಡಿಕೊಂಡು ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲ ಸೇರಿ ಕೂಡ ಎಲ್ಲರೂ ಇದ್ದು ಈ ತರದೊಂದು ಕೆಲಸ ಮಾಡ್ತೀವಿ. ಈ ಫಾರೆಸ್ಟ್ನ ಅಂಚಿನ ಭಾಗದಲ್ಲಿ ನೀವು ಈ ತರ ಲೈನ್ಗಳನ್ನ ಕಾಣಬಹುದು.
ಅಂದ್ರೆ ಒಳಗಡೆ ಯಾವುದೇ ಪ್ರಾಣಿಗಳಿಗೆ ಏನು ಹಾನಿ ಆಗಲ್ಲ ಈ ರೀತಿ ಸುಡೋದ್ರಿಂದ.
ಇಲ್ಲ ಸರ್, ಆಗಲ್ಲ.
ಯಾವುದೇ ಕಾರಣಕ್ಕೂ ಪ್ರಾಣಿಗೆ ಯಾವುದೇ ಹಾನಿ ಆಗೋದಿಲ್ಲ. ಎಲ್ಲ.
ಸ್ನೇಹಿತರೆ, ಫೈರ್ ಲೈನ್ ಅಂದ್ರೆ ಏನು ಅಂತ ತಿಳ್ಕೊಂಡ್ವಿ. ಇಲ್ಲಿರುವಂತಹ 438 ಎಕರೆ ಫಾರೆಸ್ಟ್ ಅಲ್ಲಿ ಎಲ್ಲೂ ಕೂಡ ಪ್ರಾಣಿಗಳಿಗೆ ಅಂತ ಒಂದು ತೊಟ್ಟು ನೀರಿಲ್ಲ.
ರೈತರ ಜಮೀನುಗಳಿಗೆ ಹೋಗಿ ರೈತರಿಗೆ ತೊಂದರೆ ಕೊಡಬಾರ್ದು, ಜೊತೆಗೆ ಕಾಡಿನಲ್ಲೇ ಕಾಡು ಪ್ರಾಣಿಗಳಿಗೆ ನೀರು ಸಿಗಬೇಕು ಅನ್ನೋ ಉದ್ದೇಶದಿಂದ ನಾವು ಕಾಡಿಗೆ ಬಂದಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಈ ಕಾಡಿನಲ್ಲಿ ತೊಟ್ಟಿಗಳನ್ನಿಟ್ಟು ನೀರು ಪೂರೈಸುವಂತಹ ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೀವಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ. ನೋಡ್ತಾ ಇರೋ ಹೊಸಬ್ರೆಲ್ಲ Subscribe ಮಾಡ್ಕೊಳ್ಳಿ, ಜೊತೆಗೆ ಬೆಲ್ಲೈಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.